ಹೋದ ರೈತರು ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಬಂದೇ ಬರ್ತಾರೆ.
ಹೌದು.
ಇನ್ನೊಂದು ಹೊಸ ಪ್ಲಾಟ್ ಮಾಡ್ಬೇಕಂದ್ರೆ ನಮ್ಮಲ್ಲಿ ಬಂದೇ ಬರ್ತಾರೆ, ಯಾಕಂದ್ರೆ ಅಷ್ಟು ವಿಶ್ವಾಸ ನಮಗೈತೆ. ಭಾಳ ಬೆಸ್ಟ್ ವೆರೈಟಿ, ಫೇಮಸ್ ವೆರೈಟಿನ ಭಗವಾ ವೆರೈಟಿ ಅಂತೇಳಿ.
ಹ್ಞೂ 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 ಹ್ಞೂ
ಅದು ಭಾಳ ಚೆನ್ನಾಗಿದೆ. ಸೈಜು, ಸೆಟ್ಟಿಂಗು, ಕೀಪಿ ಕ್ವಾಲ್ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ. ಮತ್ತು ನಾರ್ಮಲಿ ಇದ್ರದ್ದು ಭಗವಾ ವೆರೈಟಿ ಹೆಂಗಿರ್ತದೆ, ಈಗ ಒಂದು ಸಿಕ್ಸ್ ಮಂತಿಗೆ ಹಾರ್ವೆಸ್ಟ್ ಬಂದದಂದರೆ, ಇಲ್ಲ ಇನ್ನೊಂದು ಒಂದೊಂದು ಐದು ಐದೂವರೆ ತಿಂಗಳಿಗೆ ಹಾರ್ವೆಸ್ಟ್ ಬಂದದಂದರೆ, ಇಲ್ಲ ಈಗ ಒಂದು ಸ್ವಲ್ಪ ರೇಟ್ ಕಡಿಮೆ ಆಯಿತು, ಒಂದು ಹದಿನೈದು ಇಪ್ಪತ್ತು ದಿನ ರೇಟ್, ಇಪ್ಪತ್ತೈದು ದಿನ ರೇಟ್ ಕಡಿಮೆ ಆಯ್ತು ಅಂದರೆ ಒಂದು ಇಪ್ಪತ್ತು ದಿನ ಬಿಟ್ಟು ನೀವು ಹಾರ್ವೆಸ್ಟ್ ಮಾರ್ಕೆಟ್ ಕಳಿಸ್ಬೋದಣ್ಣ.
ಹ್ಞೂ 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 ಅಣ್ಣ, ಇದು ಯಾವ ವೆರೈಟಿ ಅಣ್ಣ?
ಇದು ಶರದ್ ಕಿಂಗ್ ಅಂತೇಳಿ ಹೊಸ ವೆರೈಟಿನ, ಶರದ್ ಕಿಂಗ್ ವೆರೈಟಿ ಅಂದರೆ ದ ಪೋಮೋದಲ್ಲೇ ಸೆಲೆಕ್ಟೆಡ್.
ಹಾಂ ಹಾಂ
ಈ ಭಗವಾ ಅಂತೇಳಿ ಏನು ಒಂದು ಸೀರೀಸ್ ಬರ್ತದೆ, ಅದರಲ್ಲೇ ಒಂದು ಸೆಲೆಕ್ಟೆಡ್ ವೆರೈಟಿ ಶರದ್ ಕಿಂಗ್ ಅಂತೇಳಿ. ಇದ್ರದ್ದು ಕಾಯಿ ಸೆಟ್ಟಿಂಗು ಸೈಜು ಭಾಳ ಚೆನ್ನಾಗೈತೆ ಅಂತೇಳಿ ಹೇಳ್ತಿದ್ರು. ಅದಕ್ಕೆ ಈಗ ಸಸಿನೂ ಕೊಡ್ತಾ ಇದ್ದೀವಿ ಶರದ್ ಕಿಂಗ್ದು.
ಹ್ಞೂ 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 ಹ್ಞೂ
ಈಗ ಇದನ್ನು ಸ್ವಲ್ಪ ಮದರ್ ಪ್ಲಾಂಟಿಗೆ ಅಂತೇಳಿ ಮಾಡ್ಕೊಂಡಿದ್ವಿ ಅಣ್ಣ. ಇಷ್ಟು ಡಿಸ್ಟೆನ್ಸ್ ಯಾಕೆ ಕಡಿಮೆ ಹಾಕೊಂಡಿದ್ವಿ ಅಂದರೆ ಮದರ್ ಪ್ಲಾಂಟು ಮತ್ತು ಭಾಳ ಸಿಸ್ಟಮೆಟಿಕ್ ಆಗಿ ಮದರ್ ಪ್ಲಾಂಟ್ ಪೋಮೋದಲ್ಲೇ ಅದರಲ್ಲೇ ಮದರ್ ಪ್ಲಾಂಟ್ ಭಾಳ ಸಿಸ್ಟಮೆಟಿಕ್ ಆಗಿ ಮೇಂಟೈನ್ ಮಾಡ್ಬೇಕಣ್ಣ.
ಮದರ್ ಪ್ಲಾಂಟಿಗೆ ಅಣ್ಣ ಇದು? ಹಾಂ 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 ಹಾಂ
ಬೇರೆದ್ರಲ್ಲಿ ಹೆಂಗೋ ಮೇಂಟೈನ್ ಮಾಡಿದ್ರೆ ನಡೀತದೆ, ಬಟ್ ದಾಳಂಬ್ರೆ ಮಾತ್ರ ಡಿಸೀಸ್ ಫ್ರೀ ಮದರ್ ಪ್ಲಾಂಟ್ ಇದ್ದರೆ ಮಾತ್ರ ನಾವು ಚೆನ್ನಾಗಿರುವಂತಹ ಸಸಿಗಳನ್ನು ಕೊಡೋಕ್ಕೆ ಸಾಧ್ಯನ.
ಹಾಂ ಹಾಂ ಹ್ಞೂ ಹ್ಞೂ
ಬೇರೆದ್ರಲ್ಲಿ ಎಲ್ಲೋ ತಂದು ಏನೋ ತಂದು ಕಸಿ ಮಾಡ್ಬೋದು, ಬಟ್ ಪೋಮೋ ಮಾತ್ರ ನಮ್ಮದೇ ಖುದ್ದಾಗಿ ಮದರ್ ಪ್ಲಾಂಟ್ ಬೇಕೇ ಬೇಕು ಸಸಿ ಮಾಡ್ತೀನಿ ಅಂದರೆ.
ಹ್ಞೂ ಹ್ಞೂ ಹ್ಞೂ
ಇವತ್ತಿಗೂ ನಾವು ಸಸಿ ಕೊಡ್ತೀವಿ ಅಂದರೆ ಹೋದ ರೈತರು ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ ಬಂದೇ ಬರ್ತಾರೆ.
ಹೌದು.
ಇನ್ನೊಂದು ಹೊಸ ಪ್ಲಾಟ್ ಮಾಡ್ಬೇಕಂದ್ರೆ ನಮ್ಮಲ್ಲಿ ಬಂದೇ ಬರ್ತಾರೆ, ಯಾಕಂದ್ರೆ ಅಷ್ಟು ವಿಶ್ವಾಸ ನಮಗೈತೆ.
ನಿಮ್ಮದ್ರಲ್ಲಿ ದಾಳಿಂಬೆಲ್ಲ ಯಾವ್ಯಾವ ವೆರೈಟಿ ಸಿಗ್ತಾವಣ್ಣ?
ನಮ್ಮಲ್ಲಿ ಭಗವಾ ಅಂತೇಳಿ ಒಂದು ವೆರೈಟಿ ಐತೆ ದಾಳಿಂಬೆಯಲ್ಲಿ, ಇನ್ನೊಂದು ಈ ಶರದ್ ಕಿಂಗ್ ಅಂತೇಳಿ ಎರಡು.
ಹ್ಞೂ ಹ್ಞೂ
ಭಗವಾ ಅನ್ನೋದು ಭಾಳ ಬೆಸ್ಟ್ ವೆರೈಟಿ, ಫೇಮಸ್ ವೆರೈಟಿನ ಭಗವಾ ವೆರೈಟಿ ಅಂತೇಳಿ.
ಹ್ಞೂ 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 ಹ್ಞೂ
ಅದು ಭಾಳ ಚೆನ್ನಾಗಿದೆ. ಸೈಜು, ಸೆಟ್ಟಿಂಗು, ಕೀಪಿ ಕ್ವಾಲ್ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿದೆ. ಆ ಉದ್ದೇಶಕ್ಕೆ ಭಗವಾ ವೆರೈಟಿ, ಇದು ಭಗವಾ ವೆರೈಟಿ ಅಣ್ಣ, ಭಗವಾ ವೆರೈಟಿ ಮದರ್ ಪ್ಲಾಂಟ್ ಮಾಡ್ಕೊಂಡಿರೋದು.
ಹ್ಞೂ ಹ್ಞೂ ಇದು ಭಗವಾ ವೆರೈಟಿ ಅಣ್ಣ ಇದು? ಹಾಂ ಹಾಂ ಹಾಂ
ಈಗ ಟೋಟಲ್ ಇಲ್ಲಿ ನಾವು ಮೊದಲು ಕ್ಯಾಶುನಟ್ ಹಾಕಿದ್ವಿ ಅಣ್ಣ.
ಹಾಂ ಹಾಂ
ಅಂದರೆ ನಾವೆಲ್ಲ ಟ್ರಯಲ್ ಬೇಸ್ ಹೇಳಿದ್ನಲ್ಲ, ಎಲ್ಲ ಟ್ರಯಲ್ ಬೇಸ್ ಹೋಗಿದ್ವಿ. ಕೆಲವೊಂದಿಷ್ಟು ಫೇಲ್ಯೂರು ಅದು ಅಣ್ಣ ನಮಗೆ.
ಹ್ಞೂ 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 ಹಾಂ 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 ಗೋಡಂಬಿದು.
ಕ್ಯಾಶುನಟ್ ಇದು ಒಂದೇ ಗಿಡ ಉಳಿಸಿದ್ವಿ ನೋಡಿ ಅಣ್ಣ. ಗೋಡಂಬಿ ಹಾಕಿದ್ವಿ, ಸ್ವಲ್ಪ ಮಾರ್ಟೆಲಿಟಿ ಭಾಳ ಬರೋಕ್ಕೆ ಸ್ಟಾರ್ಟ್ ಆಯಿತು, ಹಾಗಾಗಿ ತೆಗೆದ್ವಿ ಅಣ್ಣ.
ಹ್ಞೂ ಹ್ಞೂ
ಇದೊಂದು ಗಿಡ ಮಾತ್ರ ಸೆಟ್ ಆಗಿದ್ದು ಭಾಳ ಇಲ್ಲಿವರೆಗೂ. ಈಗ ನೋಡಿ ಅಣ್ಣ, ಗೋಡಂಬಿ ಕೂಡ ಸ್ಟಾರ್ಟ್ ಆಗೈತೆ.
ಹ್ಞೂ ಅದೇ ಅದೇ ಅದೇ.
ಇದು ವಿ ಸೆವೆನ್ ಅಂಥೇಳಿ ವೆರೈಟಿ ಅಣ್ಣ, ವಿ ಸೆವೆನ್ ಅಂಥೇಳಿ ಕಾಯಿ ಸೈಜು ಚೆನ್ನಾಗಿ ಬರ್ತದೆ.
ಇದು ವಿ ಸೆವೆನ್ ಅಣ್ಣ? ಹಾಂ ಹಾಂ ಹ್ಞೂ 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 ಹ್ಞೂ
ಮತ್ತು ಗೋಡಂಬಿನೂ ಲಾಭದಾಯಕನೇ ಐತಣ್ಣ.
ಹಾಂ
ಯಾಕೆ ಗೋಡಂಬಿ ಲಾಭದಾಯಕ ಅಂತಂದರೆ ಎಲ್ಲಿ ನಿಮಗೆ ನೀರಿನ ಅಭಾವ ಮತ್ತು ನಿಮಗೆ ಮೇಂಟೆನೆನ್ಸ್ ಆಗೋದಿಲ್ಲ, ಖರ್ಚು ನಮ್ಮ ನಮ್ಗೆ ಕೆಲಸ ಮಾಡೋಕ್ಕಾಗಂಗಿಲ್ಲ ರೀ, ನಮ್ಮ ತೋಟ ಜಮೀನು ಜಾಸ್ತಿ ಐತೆ ಹಚ್ಚಿ ಕೈ ಬಿಡ್ತೀವಿ, ರೆಡ್ ಸಾಯಿಲ್ ಅದ ಸ್ವಲ್ಪ ಬೇಗ ಸಿಪೇಜ್ ಆಗ್ತದೆ ಅನ್ನೋ ಒಂದು ಜಮೀನಿಗೆ ಈ ಗೋಡಂಬಿ ಭಾಳ ಬೆಸ್ಟು.
ಹ್ಞೂ
ಯಾಕಂದರೆ ನಿಮಗೆ ನೀರು ಇಷ್ಟೇ ಕೊಡಬೇಕು ಅಷ್ಟೇ ಕೊಡಬೇಕು ಅಂತೇನಿಲ್ಲ, ಸಸ್ಟೇನ್ ಆಗ್ತದೆ ಪ್ಲ್ಯಾಂಟು. ನಿಮ್ಮ ಕಾಯಿ ಆಗಿ ಗೋಡಂಬಿ ಎಲ್ಲ ಕೆಳಗೆ ಉದ್ದು ಬಿದ್ರೂ ಯಾವಾಗ ಹೋಗಿ ಹಾರ್ಕೊಂಡ್ರು ನಡೀತದೆ ನಿಮಗೆ. ಹಾಂ, ನಿಮ್ಗೊಂದು ಎಕರೆಗೆ ಒಂದು ಎಪ್ಪತ್ತರಿಂದ ಎಂಬತ್ತು ಸಾವಿರ ಫಿಕ್ಸು ಅಣ್ಣ, seventy to eighty thousand, one lakh ಒಳಗಡೆನೆ ಅಷ್ಟು.
ಮೇಂಟೆನೆನ್ಸು ತುಂಬ ಕಡಿಮೆ ಎಕರೆಗೆ. ಹಾಂ ಹಾಂ ಈ ಸಸಿ ಕೊಡ್ತಿದ್ರಾ ಅಥವಾ ಇಲ್ಲ ಅಣ್ಣ?
ಇದು ಕ್ಯಾಶುನಟ್ ಕೊಡ್ತೀವಣ್ಣ.
ಹಾಂ ಹಾಂ ಹ್ಞೂ ಹ್ಞೂ ಇದು ಯಾವ ವೆರೈಟಿ ಅಣ್ಣ ಇದು?
ಇದು ಎಲ್ಲ ಭಗವಾ ವೆರೈಟಿ ಅಣ್ಣ, ಪೂರ್ನೆಲ್ಲ ಭಗವಾ ವೆರೈಟಿ.
ಇದೆಲ್ಲ ಭಗವಾ ವೆರೈಟಿ. ಭಗವಾ ವೆರೈಟಿ ಏನು ಅಣ್ಣ ಇದು ಡಿಫ್ರೆನ್ಸ್ ಏನಣ್ಣ ಮಾಮೂಲಿ ದಾಳಿಂಬೆಗೆ ಇದಕ್ಕೂ?
ಭಗವಾದ್ದು ಭಗವಾದ್ದು ಏನ ಸೈಜು ಚೆನ್ನಾಗಿರ್ತದೆ, ಕಲರು ಭಾಳ ಚೆನ್ನಾಗಿ ಬರ್ತದೆ, ಕೀಪಿಂಗ್ ಕ್ವಾಲಿಟಿ ಅಣ್ಣ ಇನ್ನೊಂದು ಹಣ್ಣು ಭಾಳ ಚೆನ್ನಾಗಿ ತಾಳ್ತದೆ.
ಹ್ಞೂ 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 ಹ್ಞೂ
ಮತ್ತು ನಾರ್ಮಲಿ ಇದ್ರದ್ದು ಭಗವಾ ವೆರೈಟಿ ಹೆಂಗಿರ್ತದೆ, ಈಗ ಒಂದು ಸಿಕ್ಸ್ ಮಂತಿಗೆ ಹಾರ್ವೆಸ್ಟ್ ಬಂದದಂದರೆ, ಇಲ್ಲ ಇನ್ನೊಂದು ಒಂದೊಂದು ಐದು ಐದೂವರೆ ತಿಂಗಳಿಗೆ ಹಾರ್ವೆಸ್ಟ್ ಬಂದದಂದ್ರೆ, ಇಲ್ಲ ಈಗ ಒಂದು ಸ್ವಲ್ಪ ರೇಟ್ ಕಡಿಮೆ ಆಯ್ತು, ಒಂದು ಹದಿನೈದು ಇಪ್ಪತ್ತು ದಿನ ರೇಟ್ ಇಪ್ಪತ್ತೈದು ದಿನ ರೇಟ್ ಕಡಿಮೆ ಆಯ್ತು ಅಂದರೆ ಒಂದು ಇಪ್ಪತ್ತು ದಿನ ಬಿಟ್ಟು ನೀವು ಹಾರ್ವೆಸ್ಟ್ ಮಾರ್ಕೆಟ್ ಕಳಿಸ್ಬೋದಣ್ಣ.
ಹ್ಞೂ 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 ಓಕೆ ಓಕೆ
ಅಂದರೆ ಹೋಲ್ಡ್ ಮಾಡ್ಬೋದು ಪ್ಲಾಂಟಲ್ಲಿ. ಇನ್ನು ಕೆಲವೊಂದಿಷ್ಟು ವೆರೈಟಿ ಅರ್ಲಿ ಭಗವಾ ಕೆಲವೊಂದಿಷ್ಟು ವೆರೈಟಿ ಬರ್ತದೆ. ಆ ವೆರೈಟಿ ಹೆಂಗಂದ್ರೆ ಬಂದ ತಕ್ಷಣ ಈಗ ಒಂದು ಕಳಿಸ್ಬೇಕಂದ್ರೆ ಕಳಿಸ್ಲೇಬೇಕು, ಇಲ್ಲ ಅಂದರೆ ಡ್ಯಾಮೇಜ್ ಆಗಿಬಿಡ್ತದೆ ದಾಳಿಂಬೆ.
ಓಕೆ ಓಕೆ ಓ, ಇದು ಕೀಪಿಂಗ್ ಕ್ವಾಲಿಟಿಗೆ ಚೆನ್ನಾಗಂತೀರ.
ಹೌದು ಹೌದಣ್ಣ.
ಈಗ ರೈತರು ಸಜೆಷನ್ ಮಾಡ್ಬೇಕಂದ್ರೆ ಯಾವ್ದು ಸಜೆಸ್ಟ್ ಮಾಡ್ತೀರಿ?
ಈ ಸದ್ಯ ಭಗವಾ ವೆರೈಟಿ ಭಾಳ ಬೆಸ್ಟ್ ವೆರೈಟಿ ಅಣ್ಣ.
ಹಾಂ ಹಾಂ ಹಾಂ
ಅದರಲ್ಲೇ ಸೆಲೆಕ್ಟೆಡ್ ವೆರೈಟಿ ಏನು ಶರದ್ ಕಿಂಗ್ ಅಂತೇಳಿ ಬಂದಿದೆ, ಅದು ಕೂಡ ಭಾಳ ಚೆನ್ನಾಗಿದೆ.
ಶರದ್ ಕಿಂಗ್. ಯಾವ್ಯಾವ ವೆರೈಟಿ ಬರ್ತಾವಣ್ಣ?
ದಾಳಿಂಬೆಯಲ್ಲಿ ಸಾಕಷ್ಟು ಮೊದಲೆಲ್ಲ ಹಳೇದು ಗಣೇಶ್ ಅಂತೇಳಿ ಬರ್ತಿತ್ತಣ್ಣ, ಮತ್ತು ಈ ಮೃದುಲ, ಮತ್ತು ಈಗ ಭಗವಾಲೆ ಭಗವಾಲೆ ಸಿರೀಸ್ ಬಂತು, ಅರ್ಲಿ ಭಗವಾ, ಸೂಪರ್ ಭಗವಾ, ಮತ್ತು ಈ ಭಗವಾ ಕೇಸರ್ ಭಗವಾ ಅಂಥೇಳಿ ಹಿಂಗೆ ಸಿರೀಸ್ ಬಂತು.
ಹಾಂ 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 ಹ್ಞೂ ಹ್ಞೂ
ಅದಾದಮೇಲೆ ಈಗ ಮೊನ್ನೆ ಸೊಲ್ಲಾಪುರ ಯೂನಿವರ್ಸಿಟಿಯವರು ಈ ಸೊಲ್ಲಾಪುರ ಲಾಲ್ ಅಂತೇಳಿ ತೆಗೆದ್ರಣ್ಣ. ಬಟ್ ಅವೆಲ್ಲ ಹೆಂಗಂದ್ರೆ ಸ್ವಲ್ಪ ಸೈಜ್ ಕಡಿಮೆ ಐತೆ, ಹಾಗಾಗಿ ಸಮಸ್ಯೆ ಐತಣ್ಣ.
ಹ್ಞೂ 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 ಹ್ಞೂ
ಇದು ನೋಡ್ರಿ ಅಣ್ಣ, ಇದು ಪ್ಯಾಷನ್ ಫ್ರೂಟು.
ಫ್ಯಾಷನ್ ಫ್ರೂಟ್ಸ್ ಅಣ್ಣ ಇದು?
ಇದು ಪ್ಯಾಷನ್ ಫ್ರೂಟಣ್ಣ, ಕೃಷ್ಣ ಫಲ ಅಂತೇಳಿ ಕರಿತೀವಣ್ಣ ನಾವು ಕನ್ನಡದ ಕೃಷ್ಣ ಫಲ.
ಹಾಂ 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 ಕೃಷ್ಣ ಫಲ ಅಂತನಾ ಇದು?
ಇದು ಮಳೆಗಾಲದಾಗೆಲ್ಲ ಅಷ್ಟೇ ಮಾತ್ರ ಹೂ ಬಿಡ್ತದಣ್ಣ.
ಹಾಂ ಹಾಂ
ಅಕ್ಟೋಬರ್ ನವಂಬರ್ವರೆಗೂ ಕಾಯಿ ಇರ್ತದೆ.
ಇದು ಇಷ್ಟೇನಣ್ಣ ಬರೋದು? ಇನ್ನೂ ದೊಡ್ಡದು ಬರುತ್ತಣ್ಣ ಹೂವು ಇದು?
ಇದಿದು ಫ್ಲವರ್ ಅರಳ್ತದಣ್ಣ.
ಹಾಂ ಹಾಂ
ಇನ್ನು ಕಾಯಿ ಆ್ಯಕ್ಚುಲಿ ಇದು ಟೈಮಿಂಗೇ ಅಲ್ಲಣ್ಣ, ಈಗ ಅಚಾನಕ್ಕಾಗಿ ಬಿಟ್ಟದ ನೋಡ್ರಿ ಕಾಯಿ ಅದು.
ಹಾಂ ಹಾಂ ಹಾಂ
ಇದು ಇದನ್ನು ಹೋದ ಸಾರಿ ಒಂದು ಹ ಒಂದು ಒಂದು ಗುಂಟೆ ಒಳಗಡೆ ಮೇಲ್ಗಡೆ ಈ ಎರೆಹುಳು ಪಿಟ್ ಮಾಡಿದ್ವಣ್ಣ, ಮೇಲ್ಗಡೆ ಈ ಬಳ್ಳಿ ಹಬ್ಸಿದ್ವಿ.
ಹ್ಞೂ ಹ್ಞೂ ಹಾಂ ಹಾಂ
ಆ ಮೇಲ್ಗಡೆ ಬಳ್ಳಿ ಹಬ್ಸಿದ್ದೇ ಈ ಪ್ಯಾಷನ್ ಫ್ರೂಟದ್ದು ಲಿಕ್ವಿಡ್ ಎಕ್ಸ್ಟ್ರಾಕ್ಟ್ ಮಾಡಿ
ಹ್ಞೂ
ಲಿಕ್ವಿಡ್ ಎಕ್ಸ್ಟ್ರಾಕ್ಟ್ ಮಾಡ್ರಿನ ಸ್ಟೋರ್ ಮಾಡಿದ್ದೀವಿ ರೀ. ಒಂದು ಲೀಟ್ರ್ ಲಿಕ್ವಿಡ್ಗೆ ಇಪ್ಪ ಒಂದು ಲೀಟ್ರ್ ಲಿಕ್ವಿಡ್ಗೆ ಒಂದು ಇಪ್ಪತ್ತೈದು ಮೂವತ್ತು ಲೀಟ್ರನ್ನೇ ಎಕ್ಸ್ಟ್ರಾಕ್ಟ್ ಮಾಡಿ ಇಟ್ಟಿದ್ವಿ.
ಹ್ಞೂ ಹಾಂ ಹಾಂ
ಅದು ಒಂದು ಲೀಟ್ರ್ ಲಿಕ್ವಿಡ್ಗೆ ಎಂಟುನೂರು ರೂಪಾಯಿ ಹಂಗೆ ಸೇಲ್ ಮಾಡಿದ್ವಣ್ಣ.
ಎಂಟುನೂರು ರೂಪಾಯಿ ಅಷ್ಟು ಇದು ವ್ಯಾಲ್ಯೂ ಇದು.
ಎಂಟುನೂರು ರೂಪಾಯಿ. ಹೌದು, ಅಂದರೆ ಅದೇನು ಮಾಡಿದ್ವಣ್ಣ, ಇದನ್ನ ಲಿಕ್ವಿಡ್ ಎಕ್ಸ್ಟ್ರಾಕ್ಟ್ ಮಾಡಿ ಇದ್ರೊಳಗೆ ಶುಗರು ಮತ್ತು ಈ ಉಪ್ಪು ಎಲ್ಲ ಹಾಕಿ ಎರಡು ಮಾಡಿ ಇಟ್ಟಿದ್ವಿ. ಒಂದು ಯಾರೋ ಗೆಸ್ಟ್ ಬಂದಾರಂದರೆ ನಿಮ್ಗೊಂದು ಟೀ ಸ್ಪೂನು ಒಂದು ಗ್ಲಾಸಿಗೆ ಹಾಕಿ ನೀರು ಹಾಕಿಬಿಟ್ರೆ ರೆಡಿ ಅಣ್ಣ ಜ್ಯೂಸ್.
ಓ
ಆ ಸಿಸ್ಟಮಲ್ಲಿ ಮಾಡಿಟ್ಟಿದ್ವಿ. ಅಂದರೆ ಪ್ರೊಸೆಸಿಂಗ್ ಕಡೆ ಹೋಗ್ಬೇಕನ್ನೋ ಒಂದು ಹಂಬಲ ಭಾಳನ ನಮಗೆ. ಯಾಕಂದರೆ ಒಕ್ಕಲ್ತನ ನಾವು ಮಾಡ್ತೀವಿ ಅಂದರೆ ಸುಮ್ಮನೆ ಹರಿತೀವಿ, ಕಾಯಿ ಮಾರ್ಕೆಟಿಗೆ ಕಳಿಸ್ತೀವಿ, ಬೆಳಿತೀವಿ ಅನ್ನೋಕ್ಕಿಂತ ಪ್ರೊಸೆಸ್ ಮಾಡಿ ಮಾರ್ಕೆಟಿಗೆ ಹೋದಾಗ ಅದಕ್ಕೆ ಡಿಮ್ಯಾಂಡ್ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ
ಆ ಉದ್ದೇಶಕ್ಕೆ ನಾವೇನಾದರೂ ಪ್ರೊಸೆಸ್ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ನಾಗ ದಿನ ಇಂಥದ್ದು ಏನಾರು ಮಾಡ್ತಿರ್ತೀವಣ್ಣ.
ಒಂದು
ಆ ಟೈಮ್ದಾಗ ಮಾಡಿದಾಗ ಎಂಟುನೂರು ರೂಪಾಯಿ ಯಾರು ಕುಡಿದ್ರಂದ್ರೆ ಈ ಜ್ಯೂಸ್ ನಮಗೂ ಕೊಡ್ರಿ ಅನ್ನೋರು, ಅಷ್ಟು ಫ್ರೆಶ್ನೆಸ್ ಅನ್ನ ಜ್ಯೂಸ್.
ಹ್ಞೂ
ಆ ಉದ್ ಉದ್ದೇಶಕ್ಕೆ ಅದನ್ನ ಸ್ವಲ್ಪ ಹಾಕಿದ್ವಣ್ಣ. ಅದು ಎರೆಹುಳು ಪಿಟ್ಮ್ಯಾಗ ಅದು ಒಂದು ವರ್ಷ ಎರಡು ವರ್ಷ ಬರ್ತದಣ್ಣ. ಆದಮೇಲೆ ಅದಕ್ಕೆ ಬಸವನ ಹುಳನೋ ಏನೋ ತಿಂದು ಹೋಗ್ತದೆ, ಮತ್ತೆ ವಾಪಸ್ ಹಾಕೋಬೇಕು ಇದನ್ನು ಪ್ಯಾಷನ್ ಫ್ರೂಟು.
ಹ್ಞೂ ಹ್ಞೂ ಹ್ಞೂ
ಇದು ಕೆಳಗಡೆ ಇದೇನೈತಲ್ಲಣ್ಣ,
ಹಾಂ ವಾಪಸ್ ಕಳಿ.
ಇದು ನಾರ್ಮಲ್ ಪಾಪಸ್ ಕಳಿ ಅಲ್ಲಣ್ಣ, ಇದು ಬಂದ್ಬಿಟ್ಟು ಮುಳ್ಳಿರೋದಿಲ್ಲಣ್ಣ ಇದಕ್ಕೆ.
ಹಾಂ ಓ
ಇದು ನಾರ್ಮಲ್ ಪಾಪಸ್ಗಳಿಗೆ ಮುಳ್ಳು ಇರ್ತದೆ, ಈ ಪಾಪಸ್ಗಳಿಗೆ ಮುಳ್ಳು ಇರೋದಿಲ್ಲ.
ಹಾಂ ಹಾಂ. ಹ್ಞೂ.
ಇದನ್ನು ನಾವು ದನದ ಮೇವಿಗೆ ಬಳಸ್ತೀವಿ.
ದನದ ಮೇವಿಗೆ.
ನಿಮ್ಗೆ ಮೇವು ಇಲ್ಲ ಅಂದರೆ, ಟೋಟಲ್ ನಮಗೆ ಮಾತ್ರ ಮೇವು ಇಲ್ಲ, ನಾವು ಒಣ ಮೇವಿನ ಮೇಲೆ ಮೇಯಿಸ್ತೀವಿ ಅಂದರೆ ದಿನ ಒಂದು ಎರಡು ಮೂರು ಕೆ ಜಿ ಇದನ್ನು ಹಾಕಿದರೆ ಸಾಕು, ರಿಚ್ ಪ್ರೋಟೀನ್ ಇರ್ತದನ್ನ ದನಕ್ಕೆ.
ಹಾಂ. ಹಾಂ ಹಾಂ ಹಾಂ.
ಮತ್ತು ನೀವು ಇದ್ರ ಮೇಲೆ ಸ್ವಲ್ಪ ಉಪ್ಪು ಹೊಡೆದು ಬಿಟ್ಟರೆ ಭಾಳ ಚೆನ್ನಾಗಿ ತಿಂತಾವೆ ದನ.
ಹ್ಞೂ ಹ್ಞೂ.
ಕಟ್ ಮಾಡಿ ಪೀಸ್ ಮಾಡಿ ಸ್ವಲ್ಪ ಲೈಟಾಗಿ ಉಪ್ಪು ಹಾಕಿ ಉಪ್ಪು ನೀರು ಸಿಂಬಿಡಿಸ್ಬಿಟ್ರೆ ಭಾಳ ಚೆನ್ನಾಗಿ ಸಿಗ್ತದೆ.
ಇದು ಯಾವ ರೇಟ್ ಏನಂತಾರಣ್ಣ ಇದಕ್ಕೆ?
ಇದು ಪಾಪಸ್ ಕಳಿನೇ, ಬಟ್ ಇದು ಮುಳ್ಳು ಇರೋದಿಲ್ಲ ಅಷ್ಟೇ.
ವಾಪಸ್ ಕಳಿನೇ. ಹಾಂ ಹಾಂ.
ಇದನ್ನು ನೀವು ಪಲ್ಯನೂ ಮಾಡ್ಕೊಂಡು ತಿನ್ಬೋದಣ್ಣ, ಪಲ್ಯನೂ ಮಾಡ್ಕೊಂಡು ತಿನ್ಬೋದು.
ಹಾಂ.
ನಾರ್ಮಲಾಗಿ ಇದನ್ನು ನೀವು ಹಂಗನೂ ಕಳ್ಕೊಂಡು ತಿನ್ಬೋದು.
ಓ.
ಹ್ಞೂ ರಿಚ್ ಪ್ರೋಟೀನ್ ಇರ್ತದಲ್ಲಣ್ಣ, ಆ ಉದ್ದೇಶಕ್ಕೆ ಇದನ್ನು ಪಲ್ಯ ಗಿಲ್ಯ ಮಾಡ್ಕೊಂಡು ತಿಂದ್ರೆ ಈಗ ನಾವು ಬೆಂಡೆಕಾಯಿ ಲೋಳಿ ಪಲ್ಯ ಹೆಂಗೆ ಬರ್ತದೆ, ಹ್ಞೂ ಫ್ರೈ ಮಾಡಿನೂ ಪಲ್ಯ ಮಾಡ್ಕೋಬೋದು.
ಹ್ಞೂ ಹ್ಞೂ. ಹಾಂ ಹಾಂ.
ಡೈರೆಕ್ಟಾಗಿ ರಿಚ್ ಪ್ರೋಟೀನ್ ಡೈರೆಕ್ಟಾಗಿ ತಿನ್ನೋರು ತಿನ್ ತಿನ್ಬೋದು.
<laughs>
ಬಿಟ್ಟರೆ ನೀವು ದನದ ಮೇವಿಗಾಗಿಯೂ ಬಳಸ್ಕೋಬೋದು, ಯಾಕಂದ್ರೆ ನೀರಿಲ್ಲ ಅಂದ್ರೂ ಬರ್ತದಣ್ಣ ಇದು.
ಹೌದೌದೌದು.
ಹ್ಞೂ
ಹ್ಞೂ.
ಅಲ್ಲಿ ನಿಂಬೆ ಐತಣ್ಣ ಒಂದು ಸ್ವಲ್ಪ ಬನ್ನಿ.
ಅಲ್ಲಿ ನಿಂಬೆ ಅಣ್ಣ. ಇದು ಪ್ಲಾಂಟೇಶನ್ ಯಾವ ಥರ ಅಣ್ಣ ಇದ್ರದ್ದು?
ಯಾವುದಣ್ಣ?
ಈ ದಾಳಿಂಬೆದು ದಾಳ ಯಾವ ಥರ ಇರಬೇಕಿದು?
ಹಾಂ, ಇದ್ರದ್ದು ನಾರ್ಮಲ್ಲಿ ಟ್ವೆಲ್ ಬೈ ಏಟ್ ಅಣ್ಣ.
Twelve by eight.
ದಾಳಿಂಬೆದ್ದು ಸೈಜ್ ಬಂದುಬಿಟ್ಟು ಹದಿನಾಲ್ಕು ಎಂಟು ಮಾಡ್ತಾರೆ, ಹದಿನೈದು ಎಂಟು ಮಾಡೋರು ಇದ್ದಾರೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ ಏನಾಗ್ತಿದೆ, ಇದಕ್ಕೆ ಒಂದು ನಾಲ್ಕೈದು ವರ್ಷ ಅನ್ನೋಷ್ಟಿಗೆ ಗಿಡ ಕಾಯಿ ಹಿಡಿದು ವೀಕಾಗಿ ವಿಲ್ಟು ಬ್ಲೈಟು ಬರೋ ಚಾನ್ಸಸ್ ಜಾಸ್ತಿ, ವಿಲ್ಟ್ ಬರೋ ಚಾನ್ಸಸ್ ಜಾಸ್ತಿನ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಅಂದರೆ ವೀಕ್ ಆಗಿರ್ತದೆ ಗಿಡ, ವೀಕ್ ಆದಮೇಲೆ ಬರ್ತದೆ. ಆ ಉದ್ದೇಶಕ್ಕೆ ಏನು ಮಾಡ್ತೀವಿ, ಗಿಡ ಹೋಯ್ತಂದ್ರೆ ಡಿಸ್ಟೆನ್ಸ್ ಜಾಸ್ತಿ ಆಗ್ತದೆ ಅಂಥೇಳಿ ಈ ಸದ್ಯ ಹನ್ನೆರಡು ಎಂಟು ಮಾಡ್ತಿದ್ದಾರೆ, ಎಂಟು ಎಂಟು ಮಾಡ್ತಿದ್ದಾರೆ, ಹನ್ನೆರಡು ಏಳು ಮಾಡ್ತಿದ್ದಾರೆ.
ಹಾಂ ಹಾಂ ಹಾಂ. ಹನ್ನೆರಡು ಎಂಟು. ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಹನ್ನೆರಡು ಎಂಟು ಸೂಕ್ತನ. ಒಂದು ಆರು ಏಳು ವರ್ಷ, ಐದಾರು ವರ್ಷ ಅಂತೂ ನಮ್ಗೆ ಸಮಸ್ಯೆ ಆಗೋದಿಲ್ಲ ಟ್ಯಾಕ್ಟರ್ ಆಡಾಡೋದಕ್ಕೆ ಹನ್ನೆರಡು ಎಂಟು ಮಾಡಿದರೆ. ಇಲ್ಲಿ ಮೇಜರಾಗಿ ಬ್ಲೈಟನ ಇದಕ್ಕೆ ದಾಳಂಬ್ರೆ ಇಲ್ಲಿ ಇವತ್ತಿನವರೆಗೂ ರೇಟ್ ಇದೆ.
ಇದಕ್ಕೆ ಬರ್ತಕ್ಕಂಥ ಡಿಸೀಸಸ್ ಜಾಸ್ತಿ ಯಾವ ಅಣ್ಣ?
ದಾಳಂಬ್ರೆ ಅಂದರೆ ಕಾರಣನೇ ಈ ಬ್ಲೈಟು ಮತ್ತು ವಿಲ್ಟ್ ಎರಡು ರೋಗನ. ಇದು ಕಂಟ್ರೋಲ್ ಸಿಗ್ತಾ ಇಲ್ಲ.
ಹಾಂ ಹಾಂ ಹಾಂ.
ಬ್ಲೈಟ್ ಮೀನ್ಸ್ ಅದು ಏರ್ ಬಾರ್ನ್ ಡಿಸೀಸನ.
ಹಾಂ ಹಾಂ ಹಾಂ.
ಇಲ್ಲಿದ್ರೆ ಗಾಳಿ ಬೀಸ್ತಂದ್ರೆ ಇಲ್ಲಿಂದನೂ ಹೋಗಿ ಸ್ಪ್ರೆಡ್ ಆಗ್ಬೋದು ಫಂಗಸ್, ಅಲ್ಲಿನೂ ಸೃಷ್ಟಿ ಆಗ್ಬೋದು.
ಹಾಂ ಹಾಂ ಹಾಂ. ಓ. ಹ್ಞೂ ಹ್ಞೂ.
ಆ ಉದ್ದೇಶಕ್ಕೆ ಅದು ಭಾಳ ಕಡೆ ಸ್ಪ ಎಲ್ಲರಿಗೂ ಸಕ್ಸಸ್ ಆಗಾಕ ಕ್ಲೈಮೇಟ್ ವೇರಿಯೇಷನ್ ಆಗಿ ಹ್ಯೂಮಿಡಿಟಿ ಜಾಸ್ತಿ ಆದರೆ ಇಮಿಡಿಯೇಟ್ಲಿ ಡಿಸೀಸ್ ಬಂದುಬಿಡ್ತದೆ.
ಹ್ಞೂ ಹ್ಞೂ.
ರಾತ್ರಿ ನೀವು ಎಲ್ಲೋ ಒಂದು ಕಾಯಿ ಇದ್ದಾಗ ಒಂದು ಸ್ಪಾಟ್ ಕಾಣ್ತಂದ್ರೆ ರಾತ್ರಿ ಬೆಳಗ್ಗೆ ಅನ್ನೋಷ್ಟಿಗೆ ಎಷ್ಟು ದೊಡ್ಡದಾಗಿ ಕಾಯಿ ಸಿಡೋ ಚಾನ್ಸಸ್ ಜಾಸ್ತಿ.
ಹ್ಞೂ. ಓಹೋ ಹೋ.
ಇನ್ನು ಹಾರ್ವೆಸ್ಟಿಗೆ ಬರ್ತದೆ ಇನ್ನೊಂದು ತಿಂಗಳು ಅನ್ನೋಷ್ಟಿಗೆ ಲಾಸ್ ಆದ ಸಾಕಷ್ಟು ಜನರು ನೋಡಿ ಕೋಟಿಗಟ್ಟಲೆ ಕಳ್ಕೊಂಡವ್ರು ನೋಡಿದ್ದೀನಿ ನಾನು.
ಕಾಯಿ ಒಡೆದೋಗ್ಬಿಡ್ತದೆ. ಓ ಹೋ ಹೋ ಹೋ.
ಬಟ್ ಕೋಟಿಗಟ್ಟಲೆ ಇದ್ರಾಗ ದುಡ್ಡು ಮಾಡ್ಕೊಂಡವ್ರು ನೋಡಿದ್ದೀನಿ.
ಹ್ಞೂ ಹ್ಞೂ.
ಯಾಕಂದರೆ ಈ ದಾಳಿಂಬೆನೇ ಹಂಗೆ, ನೀ ಎಷ್ಟು ನೀಟಾಗಿ ಪ್ಲಾಂಟೇಷನ್ ಮಾಡ್ತೀವಿ ಪ್ಲಾನ್ ಪ್ರಕಾರ ಒಬ್ರು ಸೈಂಟಿಸ್ಟ್ ಆಗಿನೇ ವರ್ಕ್ ಮಾಡ್ಬೇಕು ನೀವು. ಅದು ಡೈಲಿ ಏನಾಗಿದೆ ಏನಿಲ್ಲ ಅಬ್ಸರ್ವೇಷನ್ ಇರಬೇಕು. ಆರು ತಿಂಗಳು ರೆಸ್ಟ್ ಇರ್ತದೆ. ಕಾಯಿ ಹಿಡಿದ ತಕ್ಷಣ ನೀವು ಅದಕ್ಕೆ ಏನು ಕೆಲಸ ಮಾಡ್ಬೇಕಂದ್ರೆ ಪ್ರಿಕಾಷನ್, ನೀವು ಕಾಯಿ ಹಿಡಿಯೋಕ್ಕಿಂತ ಮುಂಚೆನೂ ಕಡ್ಡಿ ಯಾವ ರೀತಿ ಸ್ಟ್ರೆಂತ್ ಮಾಡ್ಕೋಬೇಕು ಅದನ್ನು ನೀವು ನೀಟಾಗಿ ಮಾಡ್ಬೇಕನ್ನ.
ಹ್ಞೂ ಹ್ಞೂ.
ಯಾಕಂದರೆ ನೀಟಾಗಿ ಮಾಡಿದ್ರೇ ದಾಳಿಂಬ್ರೆ, ಇಲ್ಲ ಅಂದರೆ ದಾಳಿಂಬ್ರೆ ಯಾವುದು ಡಿಸೀಸ್ ಇರಲಿಲ್ಲ, ಎಲ್ಲರೂ ಎಲ್ಲರೂ ಬೆಳೀತಿದ್ರೆ ಅಂದ್ರೆ ಇಷ್ಟೊತ್ತಿಗೆ ಟಮಾಟಿ ರೇಟ್ ಹತ್ತು ರೂಪಾಯಿ ಐದು ರೂಪಾಯಿ ಆಗಿಬಿಡ್ತಿತ್ತಲ್ಲ.
<laughs> ಅದನ್ನ ಯಾವ ಥರ ಕಂಟ್ರೋಲ್ ಮಾಡ್ಕೊಳೋದಣ್ಣ ಅದು?
ಅದಕ್ಕೆ ಮೇಜರಾಗಿ ಬ್ಲೈಟ್ ಹೇಳಿದ್ನಲ್ಲ, ಏರ್ ಬಾರ್ನ್ ಡಿಸೀಸ್, ಅದಕ್ಕೆಲ್ಲ ನಾವು ಬೌಂಡ್ರಿಗೆಲ್ಲ ಗಾಳಿ ಬರ್ಲಾರ್ದಂಗೆ ತಡೆ ಹಿಡಿಯಕ್ಕೆ ಗಿಡಗಳ್ನಾದ್ರೂ ಹಾಕೋಲಿ, ಚಾಟ್ ಆದರೂ ಮಾಡಿ ಮಾಡಬೇಕು.
ಹಾಂ ಹಾಂ.
ಮತ್ತು ವಿಲ್ಟಿಗೆಲ್ಲ ನೀವು ಸ ಆದಷ್ಟು ಆರ್ಗ್ಯಾನಿಕ್ ಬೇಸ್ನಲ್ಲಿ ಹೋದರೆ ಗಿಡಕ್ಕೆ ಸ್ಟ್ರೆಂತ್ ಜಾಸ್ತಿ ಇರ್ತದನ್ನ, ಆ ಸಿಸ್ಟಮಲ್ಲಿ ಮಾಡ್ಕೋಬೋದು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಇದು ಬಂದ್ಬಿಟ್ಟು ನಿಂಬೆನ.
ಇದು ನಿಂಬೆಣ್ಣ ಇದು? ಹ್ಞೂ ಹ್ಞೂ
ಇದು ಬಡವರ ನಿಂಬೆ. ಯಾಕಂದರೆ ನಿಂಬೆ ಒಳಗೆ ಯಾವುದ್ರೊಳಗೆ ಲಾಸ್ ಆಗ್ಬೋದು, ಬಟ್ ನಿಂಬೆ ಒಳಗೆ ಲಾಸ್ ಆಗಕ್ಕಾಗಂಗಿಲ್ಲ.
ಹೌದು.
ಯಾಕೆ ಹೇಳ್ತಾರಂದರೆ ಇದು ಹನ್ನೆರಡು ತಿಂಗಳು ಇರ್ತದೆ ನಿಂಬೆ.
ಹ್ಞೂ
ಆ ಉದ್ದೇಶಕ್ಕೆ ಒಂದು ಸಾರಿ ರೇಟ್ ಇದ್ದರೂ ಆಗಲಿ ರೇಟ್ ಇರಲೇ ಇದ್ದೂ ಆಗಲಿ ಲಾಭ ಆಗ್ತದೆ ಅಂತ ಹೇಳ್ತಾರೆ. ಇದು ಸೀಡ್ಲೆಸ್ ನಿಂಬೆನ.
ಸೀಡ್ಲೆಸ್. ಹ್ಞೂ
ಇದು ಸೀಡ್ಲೆಸ್ ಅಂದರೆ ಬೀಜ ಇರೋದಿಲ್ಲ ನಮ್ಮ ಒಳಗಡೆ, ಟೋಟಲಿ ಬೀಜ ಇರೋದಿಲ್ಲ.
ಹ್ಞೂ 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 ಹ್ಞೂ
ಇದು ಪರ್ಷಿಯನ್ ಪರ್ಷಿಯನ್ ಲೆಮನ್ ಅಂತೇಳಿ ಕರಿತೀವಿ. ಬಟ್ ಸೈಜ್ ಎಲ್ಲ ಜಾಸ್ತಿ ಬರ್ತದೆ.
ಹ್ಞೂ ಹ್ಞೂ
ನೀವು ಪಿಕಲ್ಸಿಗೆ ಅಥವಾ ಮನೆ ಬಳಕೆಗೆ ಅಥವಾ ಹೋಟೆಲ್ ಉಪಯೋಗಕ್ಕೆ ಮಾಡ್ಕೋಬೋದು. ಬಟ್ ಕಮರ್ಷಿಯಲಿ ಮಾರ್ಕೆಟಿಗೆ ಇದು ಕಷ್ಟ.
ಹಾಂ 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 ಇದು ನಿಮ್ಮ ಕಡೆ ಸಿಗುತ್ತಣ್ಣ?
ಈಲ್ಡೆಲ್ಲ ಭಾಳ ಹೆವಿ ಬರ್ತದೆ, ಬರ್ತದೆ ಸಿಗ್ತದಣ್ಣ.
ಹಾಂ ಹಾಂ
ಈಲ್ಡೆಲ್ಲ ಭಾಳ ಹೆವಿ ಬರ್ತದೆ, ರೋಗ ಭಾಳ ಕಡಿಮೆ, ಭಾಳ ಹೆಲ್ದಿ ಬೆಳೀತದೆ. ಈ ನಮ್ಮದು ಕಾಗಜಿಕ್ಕಿಂತ ಡಬಲ್ ಈಲ್ಡ್ ಕೊಡ್ತದೆ.
ಹ್ಞೂ ಹ್ಞೂ
ಬಟ್ ಇದ್ರದ್ದು ಮಾರ್ಕೆಟ್ ಭಾಳ ಕಡಿಮೆ ಇದೆ. ಇದು ಬಂದ್ಬಿಟ್ಟು ಕಾಗಜಿ ಅಣ್ಣ.
ಕಾಗಜಿ ಇದು. ಹ್ಞೂ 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 ಹ್ಞೂ
ಇದು ಕಾಗಜಿ ನಾರ್ಮಲ್ ಆಗಿ ನೀವು ನೋಡ್ತಿರ್ಬೋದು, ಕಾಯಿ ಎಲ್ಲ ಐತೆ ಸದ್ಯ, ಸಣ್ಣ ಕಾಯಿ ದೊಡ್ಡ ಕಾಯಿ, ಹೆಚ್ಚು ಕಡಿಮೆ ಹಾರ್ವೆಸ್ಟಿಗೆ ಬಂದಿರೋ ಕಾಯಿನೂ ಸಿಗ್ತದೆ.
ಹಾಂ ಹಾಂ
ಯಾಕಂದರೆ ಕಾಗಜಿದು ಹೆಂಗೆ ಅಂದರೆ ಅಣ್ಣ, ಇದು ಹನ್ನೆರಡು ತಿಂಗಳು ಕೊಡ್ತದೆ. ಇದ್ರ ಕೀಪಿಂಗ್ ಕ್ವಾಲಿಟಿ ಮೇಜರ್ ಅಣ್ಣ.
ಹಾಂ ಹಾಂ
ಹಣ್ಣು ಭಾಳ ತಾಳ್ತದೆ.
ಕಾಗಜಿದು.
ನಾರ್ಮಲ್ ವ್ಯಾಪಾರಸ್ಥರು ಯಾಕೆ ನಾವು ಕಾಗಜಿಗೆ ವ್ಯಾಪಾರಸ್ಥರು ಕಾಗಜಿ ಯಾಕೆ ಪ್ರಿಪೇರ್ ಮಾಡ್ತಂದ್ರೆ, ಈಗ ಇಲ್ಲೇ ಬಿಜಾಪುರದಿಂದ ಎಲ್ಲೋ ಡೆಲ್ಲಿ ಕಳಿಸ್ತಾರಂದ್ರೆ ಒಂದು ಎರಡು ದಿನ ಒಂದಿನ ಎರಡು ದಿನ ಬೇಕಾಗಿ ಎರಡು ದಿನ ಬೇಕಾಗ್ತದೆ.
ಹ್ಞೂ
ಆ ಎರಡು ಎರಡು ಮೂರು ದಿನ ಕಾಯಿ ಕೊಳಿಬಾರ್ದು ಆ್ಯಕ್ಚುಲಿ, ಒಣಗ್ತಾ ಹೋಗ್ಬೇಕು.
ಹ್ಞೂ
ಇದು ಒಣಗ್ತಾ ಹೋಗ್ತದೆ. ಇದು ಕೀಪಿಂಗ್ ಕ್ವಾಲಿಟಿ ಜಾಸ್ತಿ. ಮತ್ತು ಇದು ಒಂದು ಐವತ್ತು ಗ್ರಾಮು ಕಾಯಿ ಐತಂದರೆ ಐವತ್ತು ಗ್ರಾಮಲ್ಲಿ ನಿಮಗೆ ಒಂದು ಮೂವತ್ತರಿಂದ ಮೂವತ್ತೈದು ಗ್ರಾಮ್ ಲಿಕ್ವಿಡೇ ಸಿಗ್ತದೆ.
ಓ ಹ್ಞೂ
ನೀವು ಬೇರೆ ಕಾಯಿಯಲ್ಲಿ ತೊಗೊಳ್ರಿ, ನಿಮ್ಗೊಂದು ಐವತ್ತು ಗ್ರಾಮ್ ಇದ್ದರೆ ಭಾಳ ಆದರೆ ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ ಲಿಕ್ವಿಡ್ ಸಿಗ್ತದೆ, ಅರ್ಧ ವೇಸ್ಟ್ ಸಿಗ್ತದೆ.
ಹಾಂ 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 ಹಂಗಾಗಿ ಕಾಗಜಿ ನಿಂಬು ತುಂಬ ಬೆಟ್ರ್ ಅಂತೀರ.
ಆ ಉದ್ದೇಶಕ್ಕೆ ಕಾಗಜಿ ಕಾಗಜಿ ನಿಂಬೆ ಭಾಳ ಬೆಸ್ಟು ಅಣ್ಣ.
ಹ್ಞೂ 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 ಇದೇನು ರೇಟ್ ಇದೆ ಅಣ್ಣ ನಿಮ್ಮ ಕಡೆ?
ಯಾವ ಇದು ಕ್ಲೋನಲ್ಲಿ ಮಾಡಿರೋದೈತೆ, ಸೀಡಿಂದ ಮಾಡಿರೋದೈತೆ. Fifty seventy one twenty rupees ಹಿಂಗೆ ಪ್ಲ್ಯಾನ್ಸ್ ಸೀಡಿಂದ ಮಾಡಿರೋದು ಒನ್ ಟ್ವೆಂಟಿ ರೇಟಲ್ಲಿ ಐತೆ ಅಣ್ಣ. ಅಂದರೆ ಏಜ್ ಆದಂಗೆ ಏಜ್ ಆದಂಗೆ ರೇಟ್ ಜಾಸ್ತಿ ಆಗ್ತಾ ಹೋಗ್ತದಣ್ಣ.
ಹ್ಞೂ ಹ್ಞೂ
ಇಲ್ಲ ನಾರ್ಮಲಿ ಕೋಕೋ ಪಿಟ್ಟಲ್ಲಿ ಮಾಡಿರೋದು ಫಿಫ್ಟಿ ರುಪೀಸ್ ಐತೆ, ಮಣ್ಣಿನ ಪಾಕೆಟ್ ಸಿಪ್ ಮಾಡಿದ್ರು ಸೆವೆಂಟಿ, ಹಿಂಗೆ ಡಿಫ್ರೆನ್ಸ್ ಇರ್ತದಣ್ಣ ರೇಟು.
ಕೋಕೋ ಫೀಟಿಗೂ ಮಣ್ಣಲ್ಲಿ ಮಾಡೋದಕ್ಕೂ ಏನು ವ್ಯತ್ಯಾಸ ಇರುತ್ತಣ್ಣ?
ಈಗ ನಾರ್ಮಲ್ಲಿ ಮಣ್ಣಿಗೂ ಕೋಕೋ ಪಿಟ್ಟಿಗೂ ಅಂದ್ರೇನ ಇದು ಕಾಗಜಿ ಅಣ್ಣ.
ಹಾಂ, ಕಾಗಜಿದು. ಹ್ಞೂ ಹ್ಞೂ ಹ್ಞೂ
ನಾರ್ಮಲಿ ಹೆಂಗಿರ್ತದಣ್ಣ ಮಣ್ಣಿಗೆ ಅಂದರೆ, ಈಗ ಪೋಮೋ ಎಲ್ಲ ಮೊದಲೆಲ್ಲ ಮಣ್ಣಲ್ಲಿ ಮಾಡ್ತಿದ್ವಿ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಮಣ್ಣಲ್ಲಿ ಮಾಡೋದ್ರಿಂದ ಡಿಸೀಸ್ ಪಾಸ್ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮಣ್ಣಲ್ಲಿ ಯಾವುದೋ ಒಂದು ಡಿಸೀಸು ಫಂಗಸ್ಸು ಯಾವುದೋ ಇದ್ದರೆ ನಮ್ಮ ಮಣ್ಣು ಥ್ರೂ ಡಿಸೀಸ್ ಪಾಸ್ ಆಗ್ಬೋದು.
ಓಕೆ ಓಕೆ.
ಇನ್ನೊಬ್ರು ರೈತರಿಗೆ ಕೊಟ್ವಿ ಅಂದರೆ ಅವ್ರ ರೈತರಿಗೆ ಬರ್ಬೋದು.
ಓ, ಅದರಲ್ಲಿ ಲಾಸ್ ಆಗೋ ಚಾನ್ಸಸ್ ಇರುತ್ತೆ.
ಹಾಂ, ಕೋಕೋಪಿಟಲ್ಲಿ ಮಾಡೋದ್ರಿಂದ ಯಾವುದೋ ಡಿಸೀಸ್ ಬರೋದಿಲ್ಲ, ಮತ್ತು ಏರ್ ಸರ್ಕ್ಯುಲೇಷನ್ ಆಗಿ ರೂಟ್ ಭಾಳ ಚೆನ್ನಾಗಿ ಬರ್ತದಣ್ಣ.
ಹ್ಞೂ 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 ನಿಮ್ಮಲ್ಲಿ ಇದು ಪೋಮೋದು ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ಅಣ್ಣ
ಯಾವ್ದು ರೀ ರೇಟು?
ರೇಟು ಪೋಮೋಗ್ರಾನೇಟ್ದು?
ಕೇಸರ್ ಭಗವಾ ತರ್ಟಿ ರುಪೀಸ್ ಇದೆ, ಡಿಪೆಂಡ್ಸು ಶರದ್ ಕಿಂಗ್ ಫೋರ್ಟಿ ಇದೆ, ಡಿಪೆಂಡ್ಸ್ ಹಿಂಗೆ ರೇಟಲ್ಲಿ ಭಗವಾ ತರ್ಟಿ, ಅದು ಫೋರ್ಟಿ ರುಪೀಸ್ ಹಿಂಗಿದೆ ಅಣ್ಣ.
ಹ್ಞೂ ಹ್ಞೂ
ಅಂದರೆ ಬುಕ್ಕಿಂಗ್ ಒಂದೊಂದು ತಿಂಗಳು ಮುಂಚೆ ಬುಕ್ಕಿಂಗ್ ಮಾಡಿದರೆ ಒಳ್ಳೇದಣ್ಣ, ಕೊಡೋದಕ್ಕೆಲ್ಲ ಅನುಕೂಲ ಆಗ್ತದೆ.
ಹ್ಞೂ ಹ್ಞೂ
ಇದು ಬಂದುಬಿಟ್ಟು ಬಟರ್ ಫ್ರೂಟ್ ಅಣ್ಣ, ಬೆಣ್ಣೆ.
ಬಟರ್ ಫ್ರೂಟ್ ಅಣ್ಣ, ಪೂರ್ತಿ ಬಟರ್ ಫ್ರೂಟ್ ಅಣ್ಣ ಒಳಗಿದೆ.
ಇದು ಬ ಇದು ಎರಡು ಲೈನ್ ಪೂರ್ಣ ಬಟರ್ ಫ್ರೂಟ್ ಐತಣ್ಣ. ಇದು ಬಿಜಾಪುರದಾಗ ಈ ಪರಿ ಬೆಳೆದದಂದ್ರೆ ಬಟರ್ ಫ್ರೂಟ್ ಅದ ಗಾಬ್ ಆಗ್ತಾರಣ್ಣ ಯಾರು ನೋಡಿದ್ರೆ.
ಹಾಂ ಹಾಂ ಹಾಂ. <laughs>
ಯಾಕಂದ್ರೆ ಅಷ್ಟು ಇದು ಒಂದು ಮೂರುವರೆ ನಾಲ್ಕು ವರ್ಷದ ಪ್ಲಾಂಟ್ ಐತಣ್ಣ.
ಮೂರು ನಾಲ್ಕು ವರ್ಷದ ಅಷ್ಟೇನಾ ಇದು?
ನಾಲ್ಕು ವರ್ಷದ ಪ್ಲಾಂಟ್ ಈ ಪರಿ ಭಾಳ ಬ್ಯಾ ಭಾಳ ಎಲ್ಲದಕ್ಕಿಂತನೂ ಚೆನ್ನಾಗಿ ಬೆಳೆದ್ರಂದ್ರೆ ಬಟರ್ ಫ್ರೂಟ್ ಅಣ್ಣ.
ಓಹೋ ಹೋ ಹೋ.
ಅಷ್ಟು ಚೆನ್ನಾಗಿ ಬೆಳೆದೈತೆ.
ಇದು ಏನು ಟ್ರೈಲರ್ ಅಣ್ಣ ಇದು?
ಇದು ಟ್ರಯಲ್ ಆ್ಯಂಡ್ ಎರರ್ ಅಂತೇಳಿ ಒಂದು ಐವತ್ತು ಗಿಡ ಹಾಕಿದ್ವಿ ಅಣ್ಣ ಇವನ್ನ. ಈಗ ಅಲ್ಲಿ ಕಾಯಿನೂ ಕೂಡ ಆಗ್ತಿದೆ, ನೋಡ್ತಿರ್ಬೇಕು ನೀವು.
ಹಾಂ ಹಾಂ. ಹ್ಞೂ ಹೌದು.
ಅಲ್ಲೆಲ್ಲ ಕಾಯಿ ಐತೆ ನೋಡೋಣ.
ಹಾಂ.
ಹಾಂ, ಕಾಯಿ ಕೂಡ ಸ್ಟಾರ್ಟ್ ಆಗೈತಣ್ಣ ಅಲ್ಲೆಲ್ಲೆಲ್ಲೆಲ್ಲ.
ಹ್ಞೂ ಹ್ಞೂ.
ಆ್ಯಕ್ಚುಲಿ ಬಟರ್ ಫ್ರೂಟು ಈ ಕಡೆ ಮಲೆನಾಡು, ಮಡಿಕೇರಿ ಇಲ್ಲ ಅಂತೀವಿ ನಾವು.
ಅದೇ ಅದೇ.
ಬಟ್ ಈ ನಮ್ಮ ಬಿಜಾಪುರದಲ್ಲೂ ಬಟರ್ ಫ್ರೂಟ್ ಬೆಳಿಬೋದು ಅನ್ನೋದಕ್ಕೆ ಕಾರಣನೇ ಬಟರ್ ಕಾ ಸ್ಟಾರ್ಟ್ ಆಗಿದೆ.
ಹಾಂ, ಆಲ್ರೆಡಿ ಎಲ್ಲ ಕಾಯಿ ಸ್ಟಾರ್ಟ್ ಆಗೈತೆ ಇದು.
ಹೋದ ವರ್ಷ ಚೆನ್ನಾಗಿ ಬಿಟ್ಟಿತ್ತಣ್ಣ, ಈ ವರ್ಷ ಒಂದು ಸ್ವಲ್ಪ ಅಲ್ಲಲ್ಲೇ ಕಡಿಮೆ ಆಗಿದೆ ಫ್ಲವರ್.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ಇದು ರಿಚ್ ಪ್ರೋಟೀನ್ ಇರ್ತದಣ್ಣ.
ಹಾಂ ಹಾಂ ಹಾಂ.
ಯಾಕಂದ್ರೆ ಸಾಕಷ್ಟು ಜನ ಹೇಳ್ತಾರೆ, ಈ ನಮ್ಮ ಇಂಗ್ಲೆಂಡ್ ಅಂಥದ್ರಲ್ಲೆಲ್ಲ ಒಂದು ದಿನಕ್ಕೆ ಅವರು ಒಂದೊಂದು ಒಂದು ತಿಂಗಳಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಹಣ್ಣು ತಿಂತಾರಂತ ಒಬ್ರು.
ಹಾಂ ಹಾಂ ಹಾಂ.
ಅಂದ್ರೆ ರಿಚ್ ಪ್ರೋಟೀನ್ ಇರ್ತದೆ.
ಓಹೋ, ಇದನ್ನ ಅಣ್ಣ?
ಡಯಟ್ ಗೇಟ್ ಮಾಡೋರೆಲ್ಲ ಕಂಪಲ್ಸರಿ ಬಳತ ಬಳಸ್ತಾರಣ್ಣ. ಮತ್ತು ಈ ಬೆಂಗಳೂರು ಭಾಗದಲ್ಲಿ ಈ ಡಯಟ್ ಮಾಡೋರೆಲ್ಲ ಕಂಪಲ್ಸರಿ ಬಟರ್ ಫ್ರೂಟ್ ಬೆಳಗ್ಗೆ ಎದ್ದ ತಕ್ಷಣ ಬಟರ್ ಫ್ರೂಟ್ ಮಿಲ್ಕ್ ಶೇಕ್ ಆದರೂ ಕುಡಿತಾರೆ, ಮತ್ತು ಬಟರ್ ಫ್ರೂಟ್ ಹಣ್ಣಾದರೂ ತಿಂತಾರೆ.
ಹಾಂ ಹಾಂ ಹಾಂ.
ಅಷ್ಟು ಟ್ರೆಂಡಲ್ಲಿ. ಯಾಕಂದ್ರೆ ಇಲ್ಲಿ ನಮ್ಮ ಹಳ್ಳಿ ಜನಕ್ಕೆ ಅಂದರೆ ಇಲ್ಲಿ ಲೋಕಲಲ್ಲಿ ಗೊತ್ತಿರೋದಿಲ್ಲಣ್ಣ. ಈ ಸಿಟಿ ಜ ಅಲ್ಲಿ ಆ್ಯಕ್ಚುಲಿ ನೀವು ಒಂದೊಂದು ಮಿಲ್ಕ್ ಶೇಕ್ ಇದು hundred rupees, one twenty rupees, two hundred rupees ಐತೆ.
ಒನ್ ಟ್ವೆಂಟಿ.
ಹಾಂ, ಒನ್ ಟ್ವೆಂಟಿ ರುಪೀಸ್ ಹಾಂ ಅಷ್ಟು ಐತಣ್ಣ. ಯಾಕಂದ್ರೆ ಅಷ್ಟು ರಿಚ್ ಪ್ರೋಟೀನ್ ಇರೋದ್ರಿಂದ ಡಯಟ್ಗೆ ಗೀಟ್ಗೆ ಭಾಳ ಬೆಸ್ಟ್ ಅಣ್ಣ.
ಇದೆಷ್ಟು ಗಿಡಗಳಿದೆ ಅಣ್ಣ ಬಟರ್ ಫ್ರೂಟು?
ಇದು ಇದು ಐವತ್ತು ಗಿಡ ಐತಣ್ಣ. ಇದರಲ್ಲಿ ಬಲ್ಬ್ ವೆರೈಟಿ ಐತೆ, ಬಲೂನ್ ವೆರೈಟಿ ಐತೆ.
ಹಾಂ ಹಾಂ.
ಇಲ್ಲಿ ನೋಡೋಣ ಎಷ್ಟು ಬಾರಿ ಬಿಟ್ಟತೆ.
ಹ್ಞೂ. ಕಾಯಿ ಸಖತ್ ಬಿಟ್ಬಿಟ್ಟತೆ ಅಣ್ಣ ಇದು. ಇದ್ರದ್ದು ಯಾವ ಥರ ಇರುತ್ತೆ ಅಣ್ಣ? ಇದನ್ನ ಯಾವ ಥರ ಹಾಕ್ಕೋಬೇಕು ನಾವು?
ಇದನ್ನು ನಾವು ನಾರ್ಮಲ್ ನಾವು ಮಾಡಿದ್ದು ಟ್ವೆಲ್ ಬೈ ಫಿಫ್ಟೀನ್ ಮಾಡಿದ್ದೀವಣ್ಣ, ಫಿಫ್ಟೀನ್ ಮಾಡಿದ್ದೀವಿ.
ಟ್ವೆಲ್ ಬೈ ಫಿಫ್ಟೀನ್ ಅಲ್ಲ ಅಣ್ಣ ಮಾಡಿದ್ದು?
ಬಟ್ ಇದರಲ್ಲಿ ಟ್ವೆಲ್ ಬೈ ಫಿಫ್ಟೀನ್ಗಿಂತ ನಾವು ಆದಷ್ಟು ಈ ಇದನ್ನು ಒಂದು ಏಯ್ಟೀನ್ ಬೈ ಏಯ್ಟೀನು ಅಥವಾ ಫಿಫ್ಟೀನ್ ಬೈ ಏಯ್ಟೀನು ಅಥವಾ ಟ್ವೆಂಟಿ ಬೈ ಟ್ವೆಂಟಿ ಹೋದರೆ ಭಾಳ ಬೆಸ್ಟ್ ಅಣ್ಣ.
ಹಾಂ ಹಾಂ
ನಮ್ಗೆ ಅವಾಗ ಐಡಿಯಾ ಇರ್ಲಾರ್ದಕ್ಕೆ ಈಗ ನೋಡ್ರಿ ನಾ ಗಿಡ ಹೆಂಗೆ ಬೆಳೆದಂದ್ರೆ ನಾಲ್ಕು ವರ್ಷಕ್ಕೆ ಇಷ್ಟು ಬೆಳೆದಂದ್ರೆ ನಮಗೆ ಅದು ಆಶ್ಚರ್ಯ, ನಂಬಕ್ಕಾಗಲ್ರಿ ಅಣ್ಣ.
ಹಾಂ ಹಾಂ ಹಾಂ. ಅದೇ ಅದೇ ಅದೇ. ಎಷ್ಟು ಹೈಟ್ ಬರುತ್ತೆ ಅಣ್ಣ ಮಾಮೂಲಿ?
ನಾರ್ಮಲಿ ಹೇಳ್ತಾರೆ ಒಂದು ಇಪ್ಪ ಹದಿನೈದರಿಂದ ಇಪ್ಪತ್ತು ಫೀಟ್ ಬೆಳೀತದೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ. ಅಂಕ ನಿಮ್ಮ ಕಡೆ ಬಂದ್ಬಿಟ್ರೆ ಇಂಥದ್ದು ಗಿಡಗಳು ಇಲ್ಲ ಅನ್ನಂಗಿಲ್ಲ.
<laughs> ಭಾಳ ಅಲ್ಲ, ಈ ಬಟರ್ ಫ್ರೂಟೇ ಅಷ್ಟು ಚೆನ್ನಾಗಿ ಬೆಳೆದದಣ್ಣ ಇಲ್ಲಿ.
ಹಾಂ, ಹಂಗಾರೆ ನಿಮ್ಮ ಕಡೆ ಯಾರಾದರೂ ಬಟರ್ ಫ್ರೂಟ್ ಬೇಕಂದ್ರೆ ಇಲ್ಲಿ ತಗೊಂಡು ಹೋಗ್ಬೋದು ಬೇಕಾದ್ರೆ, ಯಾಕಂದ್ರೆ ಇಲ್ಲೇ ನಾವು ನೋಡ್ತಿದ್ದೀವಿ ಎಷ್ಟು ಸಖತ್ತಾಗಿ ಬಂದತ್ತೆ ಇದು.
ಸಿಕ್ ಸಿಗ್ತದ ಸಿಗ್ತದ. ಹ್ಞೂ ಹ್ಞೂ
ಇದು ಏನು ರೇಟ್ ಇದೆ ಅಣ್ಣ ಇದು?
ಇದು one fifty one eighty depends plant height ಮೇಲೆ ಇದೆ ಅಣ್ಣ. ಇವೆಲ್ಲ ಕಾಯಿ ಸೆಟ್ ಆಗಿರೋದನ್ನ.
ಹ್ಞೂ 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 ಆಲ್ರೆಡಿ ಕಾಯೆಲ್ಲ ಸೆಟ್ ಆಗ್ತಿದೆ ಅಣ್ಣ.
ಹಾಂ,
ಹ್ಞೂ
ಇದರಲ್ಲಿ ಕೆಲವೊಂದಿಷ್ಟು ಈಗ ಕೆ ಈಗ ಕೆಲ ಈ ಬಟರ್ ಫ್ರೂಟ್ ನಮಗೆ ಪ್ರೊಡಕ್ಷನ್ ಮಾಡೋಕಂದ್ರೆ ನಮ್ಮಲ್ಲಿ ಇಷ್ಟು ದಿನ ಮಾಡ್ತಿರ್ಲಿಲ್ಲ ನಾ, ಯಾಕಂದ್ರೆ ಇವು ಕಾಯಿ ಸ್ಟಾರ್ಟ್ ಆಗಿರಲಿಲ್ಲ, ಲಾಸ್ಟ್ ಇಯರಿಂದ ಸ್ಟಾರ್ಟ್ ಆಯಿತು.
ಇದನ್ನು ತರಿಸ್ಕೊಡ್ತೀರಾ ಅಥವಾ ಇಲ್ಲೇ ರೆಡಿ ಮಾಡ್ತೀರಣ್ಣ? ಹ್ಞೂ ಹ್ಞೂ
ಈ ನೆಕ್ಸ್ಟ್ ಇಯರಿಂದ ಮಾಡ್ಬೇಕು. ಈಗ ಮೊದಲೆಲ್ಲ ಕೊಟ್ಟಿರೋದು ತರ್ಸೆ ಕೊಟ್ಟಿರೋದನ್ನು ನಮ್ಮ ಫ್ರೆಂಡ್ ಒಬ್ರು ಮಾಡ್ತಾರೆ, ಅವ್ರಿಗೆ ಹೇಳಿ ಮಾಡಿರೋದನ್ನು.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮಲ್ಲಿ ಬಟರ್ ಫ್ರೂಟ್ ಹಾಕೋದು ಭಾಳ ಕಡಿಮೆ ಅಣ್ಣ.
ಅದೇ ಅದೇ ಅದೇ. ಈ ಬಟರ್ ಫ್ರೂಟಿಗೆ ಬರೋ ರೋಗಗಳು ಯಾವ ಇರ್ತಾವಣ್ಣ ಮಾಮೂಲಿಯಾಗಿ?
ಬಟರ್ ಫ್ರೂಟಿಗೆ ಹೂಜಿನೂ ಕಾಡ್ತದಣ್ಣ, ಹೂಜಿ ಕಾಡ್ತದೆ.
ಹೂಜಿ ಕಾಡುತ್ತೆ.
ಅದನ್ನು ಬಿಟ್ಟರೆ ಬೇರೆ ರೋಗ ಅಂತೂ ನಾವು ನೋಡೇ ಇಲ್ಲ ನಾ ಇಲ್ಲಿವರೆಗೂ.
ಹಾಂ ಹಾಂ ಹಾಂ. ಅಂದರೆ ಈಗ ಹಾಕಿದ್ರೆ ಒಂಥರ ಗಿಡ ಹೆಲ್ತಿನೇ ಇದು.
ತ್ರಿಪ್ಸು ತ್ರಿಪ್ಸ್ ಒಂದು ಕಾಡ್ತದೆ ಕಾಯಿ ಇರುವಾಗ, ಅದನ್ನು ಬಿಟ್ಟರೆ ಪೂರ್ಣ ಹೆಲ್ದಿ ಪ್ಲಾಂಟ್ ಹೆಂಗೆ ಹೆಲ್ದಿ ಐತೆ ನೋಡ್ರಿ ಅಣ್ಣ ಅದು.
ಹಾಂ ಹಾಂ ಹಾಂ. ಅದೇ ಅದೇ ಅದೇ. ಈ ಪೂರ್ತಿ ಲೈನ್ ಎಲ್ಲ ಅದೇ ಅಲ್ಲ ಅಣ್ಣ ಇದು?
ಹಾಂ ಹಾಂ ಹಾಂ
ಇದು ಯಾವಾಗ ಬರುತ್ತಣ್ಣ ಹಣ್ಣು ಇದು?
ಇದು ಆಯ್ತಣ್ಣ. ಇನ್ನೊಂದು ಒಂದು ಮೂರು ನಾ ಮೂರು ನಾಲ್ಕು ತಿಂಗಳಲ್ಲಿ, ಎರಡು ಮೂರು ಮೂರು ತಿಂಗಳು ಕಂಪ್ಲೀಟ್ ಆಗೋದ್ರಾಗೆ ಹಾರ್ವೆಸ್ಟಿಗೆ,
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈ ಜೂನ್ ಅನ್ನೋದ್ರ ಒಳಗಡೆನೆ ಬರ್ತದಣ್ಣ ಹಾರ್ವೆಸ್ಟಿಗೆ.
ಹಾಂ ಹಾಂ ಹಾಂ. ಈ ಬಟರ್ ಫ್ರೂಟ್ ಎಷ್ಟು ಹಾಕಿದ್ರಣ್ಣ?
ಇದು ಅಂದ ಐವತ್ತು ಗಿಡ ಇದೆ.
ಐವತ್ತು ಗಿಡಗಳು.
ಇದ್ರ ಮಿಡಲಲ್ಲಿ ಆ್ಯಪಲ್ ಬೇರ್ ಹಾಕಿದ್ವಿ ಅಣ್ಣ.
ಹಾಂ ಹಾಂ ಹಾಂ.
ಆ್ಯಪಲ್ ಬೆರ್ರು ಸ್ವಲ್ಪ ಕಷ್ಟ ಆಕಂತ ಮುಳ್ಳು ಗಿಳ್ಳು ಅದು ಸ್ವಲ್ಪ ಮಿಡಲ್ ಕಷ್ಟ ಆಗ್ತದೆ ಅಂತೇಳಿ ಆ್ಯಪಲ್ ಬೆರ್ ತೆಗೆದ್ವಿ ಅಣ್ಣ. ದಂಡಿಗೆ ಒಂದೇ ಗಿಡ ಉಳಿಸ್ಕೊಂಡಿದ್ವಿ.
ಹ್ಞೂ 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 ಹ್ಞೂ.
ಇದು ವಾಟ್ರ್ ಆ್ಯಪಲ್ನ, ಹ್ಞೂ ನೀರು ಸೇಬ್ ಅಂತೇಳಿ.
ಇದು ವಾಟರ್ ಆ್ಯಪಲ್ ಅಣ್ಣ ಇದು?
ಇದು ಭಾಳ ಅಂದರೆ ಭಾಳ ಕಾಯಿ ಕೊಡ್ತದಣ್ಣ ನೀರು ಸೇಬ್ ಅಂತೇಳಿ.
ನೀರು ಸೇಬು ಅಣ್ಣ? ಹಾಂ ಹಾಂ ಹಾಂ.
ನೀವು ಬಾಯಾರಿಕೆ ಗೀಯಾರಿಕೆ ಆಗಿ ಬಂದಾಗ ಒಂದು ಹಣ್ಣು ತಿಂದರೆ ಬಾಯಾರಿಕೆನೇ ಹೊರಡ್ತದೆ, ಪೂರ್ಣ ನೀರಿನ ಅಂಶ ಇರ್ತದೆ ಸಣ್ಣ ಅಣ್ಣ ಹಣ್ಣಲ್ಲಿ.
ಹ್ಞೂ. ಹಾಂ ಹಾಂ ಹಾಂ.
ಮತ್ತು ಈ ಡಯಾಬಿಟಿಕ್ ಪೇಷಂಟ್ಗಳನ್ನು ಇದನ್ನು ತಿಂದರೆ ಡಯಾಬಿಟಿಕ್ ಶುಗರ್ ಕೂಡ ಲೆವೆಲ್ಲು ಡೌನ್ ಆಗ್ತಾ ಬರ್ತದೆ ವಾಟರ್ ಆ್ಯಪಲ್ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ಸಾಕಷ್ಟು ರೆಡ್ಡು, ವೈಟು, ಪಿಂಕು ವೆರೈಟೀಸ್ ಬರ್ತದೆ ಅಣ್ಣ.
ಹಾಂ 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 ಹಾಂ. ಇದು ಕಾಯಿ ಬಿಡೋದಣ್ಣ ಇದು?
ಇದು ವರ್ಷದಲ್ಲಿ ಎರಡು ಟೈಮ್ ಬಿಡ್ತದಣ್ಣ, ಎರಡು ಟೈಮ್.
ವರ್ಷದಲ್ಲಿ ಎರಡು ಟೈಮು.
ಅಲ್ಲಿ ಬಿಟ್ಟದ್ ನೋಡ್ರಿ ಅಣ್ಣ. ಈಗ ಹಾರ್ವೆಸ್ಟ್ ಇದೆಲ್ಲ ಫ್ಲವರ್ ಇದೆ ಕಾಣ್ತಿರೋದು, ಅಲ್ಲಿ ಕಾಯಿ ಐತೆ ನೋಡಿ.
ಹಾಂ ಹಾಂ. ಹೌದೌದು. ಹಾಂ, ಅಲ್ಲಿ ಕಾಯಿ ಇದೆ ಅಲ್ಲಿ. ಹ್ಞೂ. ಇದು ಎಕರೆಗೆ ಎಷ್ಟು ಗಿಡಗಳು ಕೂರ್ತಾವಣ್ಣ ಇವು?
ಇದು ಕಮರ್ಷಿಯಲಿ ಮಾಡೋದು ಸ್ವಲ್ಪ ಕಷ್ಟನ.
ಹಾಂ ಹಾಂ ಹಾಂ.
ಯಾಕೆ ಕಷ್ಟ ಅಂದರೆ ಇದ್ರದ್ದು ಕೀಪಿಂಗ್ ಕ್ವಾಲಿಟಿ ಭಾಳ ಕಡಿಮೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ.
ಕೀಪಿಂಗ್ ಕ್ವಾಲಿಟಿ ಇದ್ರದ್ದು ಒಂದು ಎರಡು ಬೇಡ ಮೂರು ದಿನ ಮ್ಯಾಕ್ಸಿಮಮ್ ಇಡ್ಬೋದು ನಾ ಇದನ್ನ.
ಅಷ್ಟೇ.
ಬಟ್ ನೀಟಾಗಿ ಪ್ಯಾಕ್ ಮಾಡಿ ಮಾಡ್ತೀನಿ ಅಂದರೆ ಮಾಡ್ಬೋದು. ನಾನು ಕೇಳಿದ್ದೀನಿ ಕೆಲವೊಂದಿಷ್ಟು ಆಂಧ್ರದಲ್ಲಿ ಕೆಲವೊಂದಿಷ್ಟು ರೈತರು two fifty rupees three hundred rupees sale ಮಾಡಿದ್ದಾರೆ per K G per K G.
Per K G.
ಇದು ಒಂದೊಂದು ಗಿ ಒಂದೊಂದು ಗಿಡ ಹಂಡ್ರೆಡ್ ಕೆ ಜಿ ಮ್ಯಾಲೆ ಕೊಡ್ತದೆ.
ಹ್ಞೂ.
ಒಂದು ಗಿಡ ನೂರು ಕೆ ಜಿ ಮ್ಯಾಲೆ ಹಣ್ಣು ಕೊಡ್ತದೆ.
ಇದು ಅಣ್ಣ.
ಒಂದು ಗಿಡ ಟೊಂಗಿ ಮುರ್ಕೊಂಡು ಬೀಳ್ತಾವ್ರಿ ಅಣ್ಣ, ಅಷ್ಟು ಹಣ್ಣು ಕೊಡ್ತದೆ.
ಹಾಂ ಹಾಂ.
ಮತ್ತು ನಾವು ಮಾರ್ಕೆಟೇ ಮಾಡ್ತೀವಿ ಅಂದರೆ ತಿನ್ನಿಂಗ್ ಮಾಡಿ ಅದಕ್ಕೆ ಸ್ವಲ್ಪ ಫ್ರೂಟ್ ಕವರ್ ಹಾಕೊಂಡು ಮಾಡ್ಬೇಕಾಗ್ತದೆ ರೀ. ಬಟ್ ಇದೈತಲ್ಲ, ಇದು ರೆಡ್ ಕಲರ್ ಬರ್ತದೆ ರೀ. ಇದಕ್ಕೆ ಫ್ರೂಟ್ ಫ್ಲೈ ಮತ್ತು ಜೇನು ಭಾಳ ಕಾಡ್ತದಣ್ಣ. ಇದು ಭಾಳ ಮೃದು ಇರೋದ್ರಿಂದ ಇದಕ್ಕೆ ಪಂಚ್ ಮಾಡೋಕೆ ಎಲ್ಲಿ ಹೂವು ಇರಲಿಲ್ಲ ಅಂದರೆ ಇದಕ್ಕೆ ಪಂಚ್ ಮಾಡೋಕೆ ಸ್ಟಾರ್ಟ್ ಮಾಡ್ತದೆ ಜೇನು.
ಹ್ಞೂ ಹ್ಞೂ. ಜೇನು.
ಜೇನು ಅಂದರೆ ಇದು ಪೂರ್ಣ ರೆಡ್ ಬರ್ತದೆ, ಏನು ಈ ಕಲರ್ ಬರತ್ತದಲ್ಲ.
ಅದೇ ಅದೇ ಇಲ್ಲೆಲ್ಲ.
ಹಾಂ
ಇದು ಪೂರ್ಣ ರೆಡ್ಡಿಗೆ ಕನ್ವರ್ಟ್ ಆಗ್ತದೆ.
ಹಾಂ ಹಾಂ
ಇದನ್ನು ಮನೆಗೆ ಒಂದು ಎರಡು ನಾವು ಹಾಕೋಬೋದನ್ನ ಗಿಡ ತಿನ್ನೋದಕ್ಕೆ ಹಾಕೋಬೋದು.
ತಿನ್ನೋದಕ್ಕೆ ಹಾಕೋಬೋದು.
ಯಾಕಂದ್ರೆ ಕಮರ್ಷಿಯಲಿ ಮಾಡೋಕ್ಕಾಗಲಿಲ್ಲ ಅಂದ್ರೂ ಇದು ಕೀಪಿಂಗ್ ಕ್ವಾಲಿಟಿ ಕಡಿಮೆ ಇರೋದ್ರಿಂದ ಮನೆಗೆ ನಮ್ಮ ಬಳಕೆಗೆ ಯಾವುದೂ ರೋಗ ಇಲ್ಲ, ರೋಗ ಭಾಳ ಕಡಿಮೆ, ದೊಡ್ಡ ಗಿಡ ಆಗಿ ಮ ಚೆನ್ನಾಗಿ ಗ್ರೀನರಿ ಆಗಿ ಬೆಳೀತದೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ನಾವು ಮನೆಗೆ ಪಕ್ಕ ಒಂದು ಎರಡು ಹಾಕೋಬಾರ್ದನ್ನ ಇಂಥ ಗಿಡಗಳು?
ಹ್ಞೂ ಹ್ಞೂ ಹಾಂ ಹೌದೌದು. ಈಗ ಎಕರೆಗೆ ಹಾಕ್ಬೇಕಂದ್ರೆ ಎಷ್ಟು ಕೊಡ್ಬೋದಣ್ಣ ಇದು?
ಎಕರೆಗೆ ಅಂದರೆ ಇದು ಹದಿನೆಂಟು ಹದಿನೆಂಟು ಹಾಕಿದರೆ ಒಂದು ಎಕರೆಗೆ ಒಂದು ನೂರ ಇಪ್ಪತ್ತರಿಂದ ನೂರ ಐವತ್ತು ಗಿಡ ಸಸಿ ಕುಂದಿರ್ತದಣ್ಣ.
ಹ್ಞೂ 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 ಅಲ್ಲ, ಇವಾಗಲೇ ಇಷ್ಟು ಹೂವು ಐತೆ ಇದು.
ಅಯ್ಯೋ, ಕಾಯಿ ಬಿಟ್ಟಾಗ ಬಂದರೆ ನೀವು <laughs> ಅಲ್ಲಿ ಈಗ ಹೂವು ಕನ್ವರ್ಟ್ ಆಗಿ ಕಾಯಿ ಬಿಡ್ಬೇಕಂದ್ರೆ ಇನ್ನೊಂದು ಟೂ ಮಂತ್ಸಲ್ಲಿ ಹಾರ್ವೆಸ್ಟಿಗೆ ಬರ್ತದಣ್ಣ.
ಹಾಂ, ಕಾಯಿ ಬಿಡೋದು ಯಾವಾಗಣ್ಣ ಇದು? ಟೂ ಮಂತ್ಸಲ್ಲಿ ಹಾರ್ವೆಸ್ಟಿಂಗ್ ಬಂದ್ಬಿಡ್ತಣ್ಣ.
ಟೂ ಮಂತ್ಸಲ್ಲಿ ಹಾರ್ವೆಸ್ಟಿಗೆ ಬರ್ತದೆ. ವರ್ಷದಲ್ಲಿ ಎರಡು ಟೈಮ್ ಅಣ್ಣ.
ಹಾಂ ಹಾಂ
ದೀಪಾವಳಿ ಟೈಮಲ್ಲಿ ನಮ್ಗೆ ಕಾಣ್ತದೆ, ಈ ಟೈಮಲ್ಲಿ ಫ್ಲವರು.
ಹಾಂ ಹಾಂ. ಇದು ನೀರಿನ ನೀರಿಂದೆಲ್ಲ ಯಾವ ಥರ ಇರುತ್ತಣ್ಣ ಇದು?
ನೀರು ಬೇಕಣ್ಣ, ನೀರು ಸ್ವಲ್ಪ ಬೇಕು.
ನೀರು ಬೇಕಣ್ಣ ಇದಕ್ಕೆ?
ಯಾಕಂದ್ರೆ ಇದು ಪೂರ್ಣ ವಾಟರ್ ಕಂಟೆಂಟ್ ಇರ್ತದಣ್ಣ ಇದ್ರಲ್ಲಿ.
ಹಾಂ ಹಾಂ ಹಾಂ.
ನೀರು ಎಷ್ಟು ಚೆನ್ನಾಗಿ ಕೊಡ್ತೀವೋ ಅಷ್ಟು ಚೆನ್ನಾಗಿ ಬರ್ತದಣ್ಣ.
ಹ್ಞೂ ಹ್ಞೂ ಅಲ್ಲಿ ಇಲ್ಲಿ ಮಕರಂದ ಇರ್ತವೆ.
<laughs> ಜೇನು ಐತಣ್ಣ, ಜೇನು ಸಾಕಿವಿ.
ಹಾಂ ಅಣ್ಣ.
ಜೇನು ಯಾಕಂದರೆ ಜೇನ ಬೇಕಣ್ಣ ಮೇಜರಾಗಿ.
ಹೌದು, ಜೇನು ಇಲ್ಲ ಅಂದರೆ ನಮ್ಮ ಕೃಷಿನೇ ಇಲ್ಲ, ನಮ್ಮ ಭೂಮಿನೇ ಇಲ್ಲ.
ನಮ್ಮ ಕೃಷಿನೇ ಇಲ್ಲ, ನಾವು ಇಲ್ಲ. ಆ ಉದ್ದೇಶಕ್ಕೆ ಜೇನೂ ಒಂದು ಬಟ್ ಜೇನು ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ. ಹೂವು ಇರ್ಲಾರ ಟೈಮಲ್ಲಿ ಅದಕ್ಕೆ ಸು ಸಕ್ಕರೆ ನೀರು ಹಾಕೋದಾಗಲಿ ಅದನ್ನೆಲ್ಲ ಮಾಡಬೇಕು.
ಹೌದೌದೌದು. ಹ್ಞೂ
ನಾವು ಹತ್ತು ಪೆಟ್ಟಿಗೆ ತ
ಇದು ನೇರಳೆ ತೈವಾನ್ ಅಣ್ಣ ಇದು.
ಹೌದಣ್ಣ,
ಹಾಂ ಹಾಂ ಹಾಂ.
ಅದೊಂದು ಟೂ ಹಂಡ್ರೆಡ್ ಪ್ಲಾನ್ಸು ಕುಂದಿರ್ತದೆ. ಎಕರೆಗೆ ಒಂದು ಒಂದು ಎರಡು ಲಕ್ಷದವರೆಗೂ ಆದಾಯ.
ಎಕರೆಗೆ ಟೂ ಹಂಡ್ರೆಡ್.